ಯವ್ವ, ನಂದ್ ಎಂತ ಹನಿ ಬಾರ ಯವ್ವ. ಇವ್ನ್ ಕಟ್ಕೊಂಡ್ ನನಗ್ ಏನ್ರ ಸುಖ ಐತತ್ತನ ಇವ್ನ್ ಕೂಡ ಇರ್ಲಿ ಹೇಳ. ಸಾಕಾಗೈತ್ ನನಗ್. ದುಡಿ ಅಂದ್ರ ದನಾ ದುಡ್ದಂಗ್ ದುಡಿತೈತಿ. ಈ ಕಡೆ ಮಬ್ಬ ಐತ್ ಅನ್ನೋದು, ಈ ಕಡೆ ಶಾನೆ ಐತ್ ಅನ್ನೋದು ಒಂದೂ ಸಮಸ್ವಾತ. ಮಗಲಾಗ ಬಾ ಅಂದ್ರ ಖಾಟ ಕೆಳಗ್ ಹೋಗಿ ಬೀಳತಾನ. ನನ್ ಮಕ್ಳಾಗಂದ್ರ ಎಲ್ಲಿವ್ ಆಗತಾವ? 5-6 ವರ್ಷ ಆತ ನನ್ ಹೊಟ್ಯಾಗಿನ್ನ ಬೀಜ ಬಿತ್ತಿಲ್ಲ. ಸಾಕಾಗೈತಿ ಇವ್ನ್ ತೆಳಗ್ ನನಗರೆ. ಈಗ ಲೈಟ್ ಬಂದಾವು, ಮಾವಿನ ಗಿಡಕ್ ನೀರ್ ಬಿಡತ್ತ ಹೇಳಿ ನಿವಂಗ ಬಿಟ್ಟಾನೋ ಇಲ್ಲೋ ನೋಡೋಣ. ನೀರ್ ಬಿಡತನ್ಲ. ಮಧ್ಯಾಹ್ನ ಆಗೈತೇನ್, ಊಟಕ್ಕೆ ಯಾವಾಗ ಬರ್ತಾ ಯಾರಿಗ್ ಗೊತ್ತೇನ.
ಹಾ, ಬರಬ್ಬರಿ ಆತ್ ನೋಡಿ ಈಗ. ಎಲ್ಲಕ್ಕೂ ವಾಲ್ ತಿರುಗಿಬಿಟ್ನೀಗ. ತಾನ್ ತಾನೇ ಉಂತಾವ್ ನೀರಿನ್ನ. ಮುಗಿತ್ಲ ನನ್ನ ಕೆಲಸ ಇನ್ನ. ನಾವು ನಡೀನ ಹೊಲ್ದಾನ ಕೆಲಸ ಅಂಕರೆ ಎಲ್ಲ ಕುಲ ಆತು. ಶಿಸ್ತಂಗ್ ಮನಿಗೆ ಹೋಗಿ ನನ್ನ ಹೆಂಡತಿ ಬಿಸಿ ಬಿಸಿ ರೊಟ್ಟಿ ಮಾಡಿರ್ತಾಳ, ಅವನವನು ಜಡತಾನ ಜಡದ ಡೂಸ್ ಹತ್ ಬಿದ್ರೆ ಹೆಂಗಂದಿನಿ. ಹಾ, ಪರಮಾನಂದ. ನನ್ನಂತ ಸುಖ ಪುರುಷನೇ ಅವನು ಇಲ್ಲಿ ಜಗತ್ನ್ಯಾಗ. ಯಾಕತ್ತರನ ನನ್ನ ಹೆಂಡತಿ ನೋಡಿದ್ರ ನನ್ನಂತ ಹೆಂಡತಿ ಯಾರಿಗೂ ಸಿಕ್ಕಿಲ್ಲ. ಮತ್ತ ಮತ್ತ ನಾನು ಚಂದ ಅದಲ್ಲ, ನನಗೇನಾಗೈತೆ ಅವನು. ಇರ್ಲಿ ಇರ್ಲಿ, ಹೆಚ್ಚು ಮಾತಾಡೋದು ಬೇಡ, ಮನಿಗೆ ಹೋಗುನೀಗ. ಯಾಕಂದ್ರ ನನಗ ಅವನು ಹೆಂಡತಿ ಮುಖ ನೋಡ್ಲಿಕ್ಕೆ ಒಂಥರ ಆಕೈತಿ. ನಡಿ, ಏನ್ ಮಾಡ್ತಾನ ನೋಡಿ ಬಿಡು ಹೋಗಿ.
ಒಂದ್ ಹಿರೇ ಚೀಲ ಉಳ್ಳಾಗಡ್ಡಿ ತಂದಿನಿ, 4 ಉಳ್ಳಾಗಡ್ಡಿ ಉಳ್ದಾವ್. ಇವಂಗ ತಿನಿಸ್ ತಿನಿಸ್ ತಿನಿಸಿ ಇವಂಗ ಉಳ್ಳಾಗಡ್ಡಿ ತಿನ್ಸೋದೇನ, ಜಲ್ಸಿ ಆಕಳಿಗ್ ಹೊಟ್ಟ ಹಾಕೋದೇನ, ಎಡ್ಡು ಒಂದ ಇದೇನತ್ತಾರಲ್ಲ ಹೊಳ್ಯಾಗ ಹುಂಚಿ ಅನ್ನ ತೊಳ್ದಂಗ ಆಗತೈತಿ ಇವಂಗ. ಇಟ್ ಉಳ್ಳಾಗಡ್ಡಿ ತಿಂದ್ರು ಇದ್ರದ್ ಏನು ನೀಗವಾತಿತ್ರ ಕೈಲೆ.
ಹೊಲ್ದಾಗ ನೀರು ಹೊಂಟಲ್ಲ ಮತ್ತೆ ಕರೆಕ್ಟಾಗಿ? ಹಾ, ಎಲ್ಲ ಕಡೆ ಕರೆಕ್ಟ್ ಹೊಂಟಾವಳ. ಹೋಲಿ ಹೋಲಿ, ಅದಕ್ಕೆ ಡ್ರಿಪ್ ಹಾಕಿನ ಕೆಲಸ ಭಾಳ ಆಗುಲ್ಲ ಅಂತೇಳಿ ಖರ್ಚಾರ ಆಲಿಕರೆ ಡ್ರಿಪ್ ಹಾಕ್ಸ್ಬಿಟ್ಟು ಏನಾಗುದಲ್ಲ ಅಂತೇಳಿ. ನಡಿ ಮನೆಗೆ ಹೋಗುನೇನು
ಉಳ್ಳಾಗಡ್ಡಿ ಆತು. ಯಾರೋ ತಿಳ್ದವ್ರಂದ್ರು ನುಗ್ಗಿಕಾಯಿ ತಿನಸ್ವಾ, ನಿನ್ನ ಗಂಡ ನಿನ್ನ ಮಗಲಾಗ ಬರ್ತಾನ ಅಂದ್ರ. ನುಗ್ಗಿಕಾಯಿ ಚೀಲಗಟ್ಲೆ ತಂದ್ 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 ಹಾಕಿನಿ. ನುಗ್ಗಿಕಾಯಿ ಪಲ್ಯ ಮಾಡಿನಿ, ನುಗ್ಗಿಕಾಯಿ ಗೊಜ್ಜು ಮಾಡಿನಿ, ನುಗ್ಗಿಕಾಯಿ ಏನೆಲ್ಲಾ ಕಾಯಿಪಲ್ಲೆ ಮಾಡಿ ಹಾಕಿನಿ. ಖರೆ ಅವ್ಯಾನ ಆಹಾ ಕೆಲಸಕ್ಕ ಬರವಲ್ಲ ಅವ ಒಟ್ಟ. ಇನ್ ಏನ್ ಮಾಡುದು, ಇನ್ ಏನ್ರ ತಂದ್ ಹಾಕೋದ್ ಇವಂಗ, ನನ್ ಮಗಲಾಗ ಬರುವಂಗ ಏನ್ರ ಮಾಡ್ಲಿ ಇವಂಗ. ನನ್ ತಲಿ ಕೆಟ್ಟ ಕೆಟ್ಟ ಹೋಗೈತಿ.
ನೋಡುನು ನನ್ನ ಕಮ್ಮಲಿ ಏನು ಮಾಡಕತ್ತೇಳಿ. ಅಲ್ಲ ಹಿಂಗೆ ಯಾಕೂತೈತೆ ಇಲ್ಲಿ ಹೊರಗೆ? ತಮ್ಮ ಕೇಳೋಣ ಯಾಕೂತ ಆಗುತ್ತೆ ಅಟ ಅನ್ಸತಿ. ಕಮಲಿ, ಏ ಕಮಲಿ,
ಏನ ಎದಕ್ ಹೋದ್ರಾತಿ ಮದ್ದಿನ ಬಿಸ್ಲಾಗ ಏನಾತ?
ನನಗೇನಾಗೈತಿ ನಿನಗೇನಾಗೈತಿ ಅಂತ ನಾ ಕೇಳಾತ್ರ ಹೋಗಿ ನನಗೆ ಕೇಳ್ತಾ ಏನಾಗೈತಿ ನನಗೆ ಅಂತೇಳಿ.
ನನಗೇನ್ ಆಗ್ತೈತಿ, ನಿನ್ ಕೈಲೇನ ಏನ್ ಆಗವಾತು, ಯಾವಾಗ ಆಗ್ತೈತಿ ಅಂತ ಚಿಂತೆ ಮಾಡ್ಕೋತ ಕೂತಾನಿ.
ಏನು ನನ್ನ ಚಿಂತ್ಯಾಗ ಅದು ನನ್ನ ಕೈಲಿ ಏನು ಆಗುಲತ್ತ ನಾ ಆ ಚಿಂತೆ ಮಾಡತ್ತಿ?
ಹೂನೋ ಮಾರಾಯ, ಅದ ಚಿಂತಿನ ಮಾಡತಾನೆ.
ಅಲ್ಲ, ಅದ ಚಿಂತೆ ಐತಿ. ನಾ ಏನ್ ಮಾಡಲತ್ತೀನಿ? ಆ ನಾ ಮಾಡ್ಲಾರ ಕೆಲಸ ಒಂದ ಎರಡ
ಅವು ನನ್ನ ಚಲುವ, ನೀ ಎಲ್ಲಾ ಕೆಲ್ಸ ಮಾಡ್ತೇನೋ, ನನಗ್ ಬೇಕಾಗಿದ್ ಕೆಲ್ಸನ ಮಾಡುವಲ್ಲೇ.
ಅಲ್ಲ, ನಿನಗ್ ಬೇಕಾಗಿದ್ ಕೆಲಸ ಅಂದ್ರ ಅಲ್ಲ, ನೀರ್ ಹಾಸಂದಿ, ನೀರ್ ಹಾಸ್ತಾನ ಅಟ್ಟ ಯಾಕ ಅಲ್ಲೆಲ್ಲಾ ಮೇವು ತೆಗದ ಎಲ್ಲ ಎಮ್ಮಿಗೆ ಹಾಕಂದಿ, ಅದನ್ನು ಹಾಕಿನ, ಏನ್ ಮಾಡಿಲ್ಲ ಉಳ್ಳಾಡ್ತವ ಅದಾನು. ಹೌದು, ಈ ಉಳ್ಳಾಗಡ್ಡಿ ಮುಂದಿಟ್ಕೊಂಡು ಏನ್ ಮಾಡತ್ತಿ?
ನೀ ಮನ್ಯಾನ ಹೊಲಕ್ ನೀರ್ ಹಾಸ್ಲೆ ತನ ಈ ಉಳ್ಳಾಗಡ್ಡಿ ನಿನಗ್ ತಿನ್ಸಾತೀನಿ.
ಮನ್ಯಾನ ಹೊಲಕ್ಕ ಮತ್ತ ನೀರ್ ಹಾಸ್ತನ ನಾನು? ಯಾಕ ನಾ ನೀರ್ ಹಾಸಿದಕ್ಕೆ ಈಗ ಮನ್ಸಿಗೆ ಬಂದಿಲ್ಲ ಏನ?
ಯವ್ವ ಯವ್ವ ಯವ್ವ, ನಾ ನಿನ್ ಯಾನೆಲ್ಲ ಬಿಚ್ಚ ಹೇಳನು ತಿಳ್ಕೊರೋ, ಸಣ್ಣವದಿ ಅನ್ನೋ ನೀನ.
ಹೇ, ಸಣ್ಣವಿದೇನ್ ಮದ್ವಿ ಮಾಡ್ತಿದ್ರನ? ನೀ ಬಾರಿಲ್ಲ.
ಮದ್ವೆ ಏನೋ ಮಾಡ್ಕೊಂಡಿದಿ, ಮಕ್ಕಳ ಬ್ಯಾಡ.
ನೋಡು, ಮಕ್ಕಳ ಅದು ಆಗುದೇ ನಮ್ ಕೈಗೆ ಐತೇನ?
ಅಲ್ಲ, ನಿನ್ ಕೈಲಿ ಆಗ್ಲಿಕ್ಕ ಬಾಜು ಮನ್ಯಾನವ್ರ ಕೈಲಿ ಆಗ್ತೈತಾನೆ?
ಅಲ್ಲ ನೋಡು, ಬಾಜು ಮನ್ಯಾನವ್ರದು ಅವ್ರ ಸುತ್ತ, ನಮ್ಮ ಮನಿದು ನಮ್ ಸುತ್ತ.
ಅಲ್ಲ ಚಿದ್ಯಾ, ಹೊಲಕ್ ನೀರ್ ಹಾಯ್ಸ್ರ ಮಕ್ಳ ಆಗಂಗಿಲ್ಲ, ಜರ ಬೆಡ್ ಮ್ಯಾಗು ಧ್ಯಾನ್ ಕೊಡ್ಬೇಕಾಗ್ತೈತಿ.
ಬೆಡ್ಡಿಗೆ ಏನಾಗೈತಿ? ಬೆಡ್ ಬರಬರಿ ಶೆಡ್ನ್ಯಾಗ ಬರಬರಿ ಐತಿ ಅದು ಬೆಡ್.
ಯವ್ವ, ಇವಂಗ್ ಎಟ್ಟ ತಿಳಿಸ್ಯಾಳ ನೀನು ನೋಡ್ರ ಮತ್ ತಿಟ್ಟು ಕೆಟ್ಟ ತಾಪ್ ಆಗತೈತಿ ನನಗ. ಏನೋ ನಿನ್ನ ಹೊಟ್ಟಿಗೆ ಅಂತಿತ್ತಿ, ಅನ್ನ ತಿತ್ತೇನ ಮತ್ತೆ ಎಗ್ರಸ್ತಿತ್ತಿನೋ?
ಹಾ, ಎಗ್ರಾಸ್ ಅಂದ್ ಈಗ ನೆನಪಾತ್ ನೋಡು, ಒಮ್ಮೆ ಮಾಡಿ ಹಾಕಿನಿ ಎಗ್ರಾಸ್.
ಹಾ,
ಅವನು ಬರೇ ಉಳ್ಳಾಗಡ್ಡಿ ತಿನ್ನಿಸ್ತಿ. ಉಳ್ಳಾಗಡ್ಡಿ ಎಟ್ರ ತಿನ್ಬೇಕ, ಒಂದು ಚೀಲ ವಾದು ಕರೆ ಉಳ್ಳಾಗಡ್ಡಿ
ಅಲ್ಲ, ನಿನ್ ಉಳ್ಳಾಗಡ್ಡಿ ತಿಂದ್ರ ಏನ್ ಅನ್ಸ್ವತ್ತು?
ಅನ್ಸತಿ, ಕಾಂಟ್ ಕಾಂಟ್ ಅನ್ಸೈತಿ.
ಹೊಯ್ಕೋಬೇಕು ನಿನ್ನ ಮುಂದ್ ಕುತ್ಕೊಂಡ.
ಯಾಕ
ಅಲ್ಲೋ, ನನಗ್ ಮಕ್ಳು ಬೇಕಾಗಿದವ, ಮಕ್ಳ ಕೂಡ.
ನೋಡ್, ಮತ್ತು ಅದನ್ನ ಅಲ್ಲ ನಿನ್ ಎತ್ತಿ ಹೇಳಿ ನೋಡು, ಮಕ್ಕಳ ಕೊಡು ನನ್ ಕೈಗೆ ಐತೇನ? ಎಲ್ಲಾ ಭಗವಂತನ ಕೈಯಾಗ, ನನ್ ಕೈಯಾಗ ಏನ?
ಮಬ್ಬ ನನ್ ಹಾಟ ಲಗ್ನ ಆಗಿ 6 ವರ್ಷ ಆತ, ನಿನಗ್ ಜರಾರ ತಲ್ಯಾಗ ಧ್ಯಾನದು ಐತಿ ಇಲ್ಲ?
ನಮ್ಮದು ಲಗ್ನ ಆಗಿ 6 ವರ್ಷ ಆತ.
ಹ್ಮ್
ಏನು ಈ ದಿವ್ಸ ಹೋಗಿದ್ದ ಗೊತ್ತಾಗಿಲ್ಲ ನೋಡು.
ಹ್ಮ್ ಈಗ ನೆನಪ ಬರಾಕೈತ?
ಹಾ, ದಿವ್ಸ ಹೋಗಿದ್ದು
ಏನ್ ಬತ್ತ? ಅಲ್ಲ, ಅವತ್ತ ನಿನ್ ದಿವ್ಸ ಹೋಗಿದ್ ನೆನಪೈತಿ, ಅದ ಹೆಂಗ್ ಹೋಗತೈತಿ ಅನ್ನೋದು ಗೊತ್ತೈತೇನ?
ಗೊತ್ತೈತ್ಲಾ?
ಹೆಂಗ?
ಮತ್ತ ಅವತ್ ನಾವು ಹೊಸ್ದಾಗಿ ಮದ್ವೆ ಆತಿಲ್ಲ, ಅವತ್ತು ನಾನ್ ನೀನು ರೂಮಿಗೆ ಹೋಗು ಮುಂದ ಹಿಂಗೆಲ್ಲಾರು ನೀ ಬಂದೆ ಹಾಲ್ ತೊಗೊಂಬಂದಿಲ್ಲ, ಮತ್ತ ಅಲ್ಲಿ ಕಾಟ ಮ್ಯಾಲ ಮೈಸೂರು ಪಾಕ ಮತ್ತ
ಹ್ಮ್ ಹ್ಮ್ ಅವಾಗ ನಿಂಗ ಏನ್ ಮಾಡ್ಬೇಕ ಅನಿಸ್ತ?
ತಿನ್ನಂಗ ಅನ್ಸ್ಬಿಡ್ತು, ನೀನ ತಿಂದ್ಬಿಟ್ಟಿ.
ಚಿದ್ಯಾ ಚಿದ್ಯಾ, ನನಗ್ ಬಾಳ ತಾಪ್ ಮಾಡತ್ತಿದಿ ಚಿದ್ಯಾ, ಕೊಂದ ಹೋಗಿತ್ರ ಮತ್ ನನ್ನ.
ಯಾಕ ಮೈಸೂರು ಪಾಕ ತಿಂದನಂದ್ರು ಸಿಟ್ಟು ಬರ್ತೈತೆ?
ಅವತ್ ಏನ್ ಮಾಡ್ತಾರೋ
ಹಾ, ಶೇಬೋನ್ ಒಂದ್ ಇತ್ಲ, ಶೇಬೋನ್ ತಿಂದಿ, ಆಮೇಲೆ ಮಲ್ಲಿಗೆ ಹೂ ಇದ್ದುಲ, ಇಲ್ಲಿ ತಲ್ಯಾಗ ನಾನ ಹಾಕಿನಿಲ್ಲ.
ಮತ್ತೇನ್ ಮಾಡಿದಿ?
ಅಟ್ ಏನಾತೇನು ಮಕ್ಕೊಂಬಿಟ್ನಿ, ಮುಂದೆ ಏನಾಗಿದ್ ಗೊತ್ತಾಗಿಲ್ಲ.
ಅದಕ್ಕ ಅದ್ನ ಹೇಳಾತನಿ, ಎದಕ್ ಮನ್ಕೊಂಡಿ?
ನಿದ್ದೆ ಬಂತು ಮಕ್ಕೋನಿ.
ಚಲೋ ಮಾಡಿದ ಮನ್ಕೊಂಡ್, ಬಾ ದೊಡ್ಡ ಗನಂದಾರಿ ಕೆಲ್ಸ ಮಾಡಿದಿ. ಅಲ್ಲ, ಇವ್ ನನ್ ಹಾದಿ ಬರ್ಬೇಕಾದ್ರ ಏನ್ ಮಾಡ್ಲಿ? ಇವಂಗ್ ಯಾಕ್ ನನ್ ತ್ರಾಸ ಅರ್ಥ ಆಗ್ವತ್ತು? ಏನ್ ಮಾಡೋದ? ಹ್ಮ್ ಏ ಚಿದ್ಯಾ,
ಚಿದ್ಯಾ ಅಲ್ಲ ಹಿಂಗ್ಯಾಕ ಕಮಲಿ? ಹಾ ಯವ್ವ ಹಿಂಗ್ಯಾಕ ದೋಪ ಒಮ್ಮೆ ಈಕಿ ಕಮಲಿ?
ಏ ಚಿದ್ಯಾ, ನಾ ಕಮಲಿ ಅಲ್ಲ.
ಹಾ ಕಮಲಿ ಅಲ್ಲ? ಕಮಲಿ ಅಲ್ಲ ಅಂದ್ರೆ ಮತ್ ನೀ ಯಾರ?
ನಾ ಬಾಜು ಮನಿ ಬಾಗ್ಯದನ.
ಬಾಜು ಮನಿ ಭಾಗ್ಯ ಅಲ್ಲ ನೀನು ಅಂದ್ರ ಮಾನ್ಯ ಗಂಡ ಬೇಕು ಗಂಡ ಬೇಕಂತ ಉರ್ಲಾಕೊಂಡ್ ಸತ್ಲೆ ನಿನ್ನ
ಅಕ್ಕಿನ ನೋಡ.
ಆಕಿನ ಮತ್ ನೀ ಆಕಿದ್ರ ಕಮಲಿ ಮೈಯಾಗ ಯಾಕೆ ಬಂದಿ?
ಆ ಕಮಲಿ ಮೈಯಾಗ ಯಾಕ ಬಂದನೆ ಅಂದ್ರ ನೀ ಕಮಲಿ ಕೂಡ ಚಲೋ ತಂಗಿಲ್ಲ.
ಯಪ್ಪ ಹಾ
ನೀ ಕಮಲಿ ಖಾಟ ಮ್ಯಾಗ ಕರೆದ್ರ ಯಾಕ ಬರ್ಲಿಲ್ಲ?
ಆಕಿ ಒಂಥರ ಮಾಡ್ತಾರಪ್ಪ.
ನಂಗೆಲ್ಲಾ ಗೊತ್ತೈತೆ, ನೀ ಕಮಲಿ ಮಾತ್ ಯಾಕ ಕೇಳೋದಿಲ್ಲ.
ಹಾ ಕೇಳ್ತಲ್ವಾ
ನಾಳೆ ಇದ ಟೈಮ್ಕ ನಾ ಬರ್ತನ.
ಮತ್ ಬರ್ತೀಯ?
ಅಕ್ಕಿ ಮಾತ್ ನೀ ಜರ್ ಕರ್ತ ಕೇಳಲಿಲ್ಲ, ನಿನ್ನ ರಗತನ ಕುಡಿತನ ಮತ್ತ.
ಹಾ ಯಪ್ಪ ಮುಗಿತಾ ಕುಡ್ತಾ ಇದೇನು ಹೊರ ದೆವ್ವ ಇದು?
ಇದ ನಿನ್ನಗ ಲಾಸ್ಟ್ ಅಂಡ್ ಫಸ್ಟ್ ವಾರ್ನಿಂಗ.
ಹಾ
ತಿಳ್ಕೊಂಡಿ ಉಳ್ಕೊಂಡಿ.
ಏನು ಮಾರ್ಯ ಹೆಂಗ ಮಾಡುದೇನು? ಮತ್ ನಾಳೆಗೆ ಇದು ಟೈಮ್ ಬರ್ತಾಳತ್ತ. ಅವ್ವ ಹೆಂಗ್ ಮಾಡುದೇನು? ಮತ್ ನಾಳೆ ಅಕಸ್ಮಾತ್ ಹಿಂಗ ಬಂದಂದ್ರ ನನ್ ಕೊಂದಂದ್ರ ಏನ್ ಮಾಡುದು ಮಾರ್ಯ? ಏನ್ ಮಾಡುದೇನ? ಐಡಿಯಾ ಮಾಡೋಣ. ಈ ದೇವ್ರ ಆಟ ಹಿಂಗೈತೆ ಅಂದ್ರ ಇಲ್ಲೊಬ್ಬ ನಮ್ಮ ಊರಾಗ ಒಬ್ಬ ದೊಡ್ಡ ಸ್ವಾಮಿ ಅದಾನ, ಅವನ ಕಡೆ ಹೋಗಿ ಇದರ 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 ಪಿಂಗಿನ ಬಿಡ್ತಾನ ಇದರ ಐತಂದ ಬಾ ನಾಳೆಗ್ ಬರ್ತಿ ಬಾ ನಿನ್ನ ಭಾಗವ ಬಾ ನಿನ್ನ ಐತಂದ. ಆದ್ರ ಅಂಜಿಕ್ ಬರ್ತದಲ್ಲ ಮರ್ರೆ. ನಾನು ಕಮಲಿ ಮೈಯಾಗ ಅದ್ಯಾಕೆ ಬರ್ಬೇಕು ಭಾಗ್ಯ? ತಿಂಡಿ ಎಲ್ಲ ನಕ್ಕಿದ.
ಅಲ್ರಿ ಏನಾತ್ರಿ ಹಿಂಗ್ಯಾಕ್ ಒಟ್ಟಾಡ್ಸತ್ತೀರಿ?
ಏನಾತ ಇಟ್ಟೋತನ?
ಹಾ
ಏನಾತ್ ನಿನಗ ಅನ್ನೋದು ಗೊತ್ತಿಲ್ಲ?
ಅಲ್ರಿ ಏನ್ ಸುದ್ದಿ ಆಗದ ಅದಿರಿ ಇಲ್ಲಿ, ಹಿಂಗ್ಯಾಕ್ ನನ್ ಕೂದ್ಲ ಬಿಚ್ಚಿರದ?
ಹಾ ನಾ ಬಿಜಿನ
ಕಿಲಿಪ್ ಹಾಕೊಂಡೇನ್ರಿ ಮತ್ ಕೂದ್ಲ ಬಿಚ್ಚಿ ಆ ಕಡೆ ಏನ್ ಗುಡು ಗುಡು ಮಾತಾಡ್ಕೊತ ಕೂತೀರಿ?
ಹೊಯ್ಕೋರಿಪ್ಪ. ಅಲ್ಲ ಈಕಿ ಇನ್ಕಮ್ ಮಾಡಿದ್ದು ಗೊತ್ತಿಲ್ಲ ಆಕಿಗೆ? ಅಲ್ಲ ಇನ್ಕ ಏನಾಯ್ತು ನಿನಗೆ ಗೊತ್ತಿಲ್ಲ ಕರನ?
ಏನಾತ್ರಿ?
ಏನಿಲ್ಲ ಏನಿಲ್ಲ, ನನಗ ಬಹುಶಃ ಕನಸು ಬಿದ್ದಂಗ ಕಾಣ್ತೈತಿ ನನಗೂ.
ಮತ್ ನನ್ ಕೂದ್ಲ ಎದಕ್ ಬಿಚ್ಚಿರಿ?
ಅದು ಇಲ್ಲೇನೋ ಸಿಕ್ಕೊಂಡಿತ್ತ ತೆಗದ್ನಿ, ಅದಕ್ಕೆ ಉಚಿತ ಹಾಕೋ ಹಾಕೋ.
ಸುದ್ದಿ ಆಗಿಲ್ಲ ಗನಸ.
ಸುದ್ದಿ ಆಗಿಲ್ಲ. ಅಲ್ಲ ತಾನ ಬಿಚ್ಕೋ ತಾನ ಹಿಂಗ್ ಮಾಡಿ ಅದು ಅವ್ನು ಯಾವಕ್ಕೆ ಬಂದಾಗ ಮಾಡಿ ನನಗೆ ಅಂಜಿಕೆ ಹಾಕಿತ್ ಮತ್ತೆ ಗೊತ್ತಿಲ್ಲ ತಿಕ್ಕಿಗೆ. ಇದು ಹೆಣ್ಣು ಹೆಮ್ಮಾರೋ ಬ್ಯಾಡಿನ ಹಿಂಗಾರ ಕೆಲಸ ಆಗುದಿಲ್ಲ, ಹೋಗುದು ಫಿಕ್ಸ ಇವತ್ತು. ಮತ್ತೆ ಫಿಕ್ಸ್ ಅಂದ್ರೆ ಆಕಿ ಜೋಡ್ ಬಂದ್ರೆ ಚಲೋ ಹೇಳಲ್ಲ, ಮಕ್ಕಳ ಬಗ್ಗೆ ಹೇಳಿ ಕರ್ಕೊಂಡು ಹೋಗುನು. ಹಾ ಕಮಲಿ, ಮತ್ತ ಈಗ ನೀನು ಅಂದಿಲ್ಲ ಮಕ್ಕಳೆಲ್ಲ ಮಕ್ಕಳೆಲ್ಲ ಅಂತೇಳಿ, ನನಗೂ ಇಟ್ಟದೊಂದು ನಿಂತು ವಿಚಾರ ಮಾಡಿನ್ಯಾ.
ಹಾ ರೀ. ಹಾ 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 ರೀ. ಏನ್ರಿ ಮಕ್ಳ ಮಾಡ್ಬೇಕಂತಾರ?
ಹಾ, ಅದಕ್ಕ ಇಲ್ಲಿ ನಮ್ಮ ಊರಾಗ ಒಬ್ರು ದೊಡ್ಡ ಸ್ವಾಮಿಗಳು ಬಂದಾರತ್ತ.
ಹಾ
ಅವರು ಮಕ್ಕಳು ಇಲ್ದವ್ರಿಗೆ ಮಕ್ಕಳ ಕೊಡ್ತಾರತ್ತ. ಅಲ್ಲ, ಅವ್ರು ಹೇಳ್ತಾರತ್ತ ಮುಂದ್ ಏನ ಆಕೈತ ಅನ್ನೋದು.
ಹ್ಮ್.
ಹೋಗಿ ಬರೋಣ.
ನಿನಗ ಹೋಗ್, ನಿನಗ ಮಾಡ್ತಾನ ನೋಡ್ ಮಕ್ಳ.
ಏ ನೀ ಇರ್ಬೇಕಲ್ಲ, ನನಗೆ ಹೆಂಗ್ ಮಾಡ್ತಾರ ಏನು? ನಾ ಬಸ್ಸಾಗಿದೆ ಏನ?
ಮಕ್ಕಳ ನಿನ್ನಿಂದ ಆಗ್ಬೇಕ, ಸ್ವಾಮಿದಿಂದ ಅಲ್ಲ.
ಮಕ್ಕಳ ಆಗ್ಬೇಕಾದ್ರ ಏನ್ರ ಸ್ವಲ್ಪ ಮಂತ್ರಿಸದು ಕೊಡ್ತಾರು.
ಹಂಗಂತಿ?
ಹ್ಮ್,
ಆದ್ರೂನು ಯಾಕೋ ನನಗ್ ನಿಂದ ಕೈವಾಡ ಹೆಚ್ಚಿರ್ಬೇಕ ಅನ್ಸಾದತ್ ನನಗ. ಯಾಕಂದ್ರ ನಿನ್ನ ಕೈವಾಡ ಹೆಚ್ಚಿತ್ತಂದ್ರ ನಮ್ಮ ಮಕ್ಕಳ ಆಗತ್ತಾವ, ಸ್ವಾಮಿದಲ್ಲ.
ನೋಡು, ನಂದು 90% ಇದ್ದೇ ಇರ್ತೈತಿ, 10% ಅವ್ರದ್ದು ಬೇಕಲ್ಲ.
ಅವನು ಮಿಕ್ಸ್ ಮಾಡ್ಕೋತೆ ಅವಂದು.
ಆತ
ಏನ್ ನಾಚಿಕೆಟ್ ಅನ್ಸದಿನ ಹ್ಞೂ ಅತಿಲ್ಲ.
ಅಲ್ಲ, ಈಗ ಎಲ್ಲಾರು ಹೋಗಿರ್ತಾರಲ್ಲ ಮಂದಿ, ಅಲ್ಲಿನ ಬಾಳ್ ಕೇಳಿ ಅದಕ್ಕೆ ಕೇಳತನ, ಮಕ್ಕಳೆಲ್ಲಾರು ಯಾವ ಸ್ವಾಮಿ ಮಕ್ಕಳ ಕೊಡ್ತಾ ಅಂತ, ಮತ್ತ ಏನೇನು ಮಾಡ್ತಾ ಅಂತ.
ಹ್ಮ್
ಅದಕ್ಕೆ ಸುಮ್ಮ ಒಂದ್ಸಲ ಹೋಗ್ಬಿಡ್ಲ, ಏನಕ್ಕೆ ನಮ್ಮ ಏನಕೈತಿ.
ಹ್ಮ್ ಮತ್ ಆಯ್ತು, ಯಾಕೋ ನನ್ ಮೈ ಕೈ ನುಸಾತಾವು, ನಾನ್ ಜರ ಹೋಗಿ ಮನ್ಕೋತನ.
ಈಗ ಹೋಗುಂಬಾ, ಅವ್ರು ಸ್ವಾಮಿಗಳು ಮತ್ತ ಅವ್ರು ಹೊಕ್ಕಾರ ಸಾಯಂಕಾಲ.
ಎಲ್ಲಿ? ಆಯ್ತು ತಗೋ ನಡಿ.
ಹ್ಮ್ ಬಾ, ಹಿಂಗ ಹೋಗುನು.
ಪ್ಯಾಂಟ್ ಹಾಕೋ ದವಳ ಅವನ ಚಡ್ಡಿ ಮ್ಯಾಗ ಬರ್ತಾನ, ಬಿಟ್ರ ಬತ್ನೇನ ಬರ್ತೀನಿ.
ಪ್ಯಾಂಟ್ ಹಾಕೊಂಡ್ರೆ ಮತ್ ಸ್ವಾಮಿ ಏನಂತ ಗೊತ್ತನ, ಇವ್ರು ಸಾವ್ಕಾರ ಬಾದ್ರತಾನ.
ಹಾ
ಸ್ವಾಮಿಗಳ ಮುಂದ ಹಂಗ ಸಾವ್ಕಾರ ತೋರಿಸ್ಬಾರ್ದ, ಸಿಂಪಲ್ ಹೋಗ್ಬೇಕ.
ಹಾ ಸುಮ್ ಬತ್ಲೇನ ಹೋಗೋಣ ತನ್ನ, ತೀರಾ ಸಿಂಪಲ್ ಅದತ್ತ.
ಮತ್ತ ವಂಜಿದಂದ್ರ
ಬಾ.
ಪತ್ಲೆ ಹೋಗುತ್ತ ಪತ್ಲೆ ಏನ್ ಹಾ ಪತ್ತೆ ಇದು. ನಾವು ನನ್ನಂತ ಶಾನೆ ಮನುಷ್ಯನಿಗೆ ಆಟ ಆಗ್ತದ ನೋಡಿದು. ಬರ್ರಿ ಬರ್ರಿ, ಏನೋ ನೀನು ಆದ್ರು ನಾವು ದೇವ್ ಯಾಕೆ ಬತ್ತು ಇಂಥ ಹೊತ್ನ್ಯಾಗ? ನೋವು ಅಲ್ಲ, ನಾ ಯಾಕೆ ಏನು ಮಾಡಿಲ್ಲ, ಎಲ್ಲ ಮಾಡಿನಪ್ಪ, ಮತ್ತೆ ನೀ ಮಾಡಿ ಇರುತ್ತಾಳ, ನೀ ಎತ್ತರ ಮಾಡ್ಬೇಕು. ಬರ್ರಿ ಬರ್ರಿ.
ಏ ಕುರ್ಸಲ್ಯ, ಏನ್ ಕಾಮ್ ನಿಂತ ತಾಯಿ ನೀರ್ ತಾಯಿ ಕಾಸು ಕೊಡಲೇ. ಏನ್ ಹೇತ್ ಬೇಕಾ ಏನ? ಆ ಈ ನೀ ಇಲ್ಲಿ ಯಾಕೆ ಬಂದದ್ ಕೇಳ್ತ ನಾನ? ಅಲಾ ಕುರ್ಸಾಲ್ಯ, ಏನ್ ಕಾರ್ಯಾಳು ಮನ್ಯಾಗ ಸಂಸಾರ ಬ್ಯಾಡ್ತಂದ ಬಂದ್ ಇಲ್ಲಿ ಕೂತಾನೆ. ಹಾ, ಇಲ್ಲ ನೀ ಯಾಕೆ ಈ ಕಡೆ ಬಂದಿದ್ದೆ? ನಾನು ಜೋರ ಕುಂಡ್ರಲಾಕ. ಹಾ, ಏನ್ ಹೇತ್ ಬೇಕಾ? ವಾ, ನೀನ್ ಹೇತಿ ಕಾಡ್ಗಾರ ಬಂದ ನಾ ಇಲ್ಲಿ ಕೂತ ನೀವು ಹೇತಿ ಬೇಕತ್ತ. ಆ ಹ್ಞೂ, ದೇವರೆಲ್ಲ ನನಗೆ ಲಗ್ನ ಮಾಡ್ಯಾನ, ಮಾಡಿ ಇಂತ ಮೋದಾನ ಹೋಗ್ಲಕ್ ತಂದಿಲ್ಲಿ ಕುಣಿಸ್ಯಾನ. ನಾನ ಮದ್ವಿ ಆಗ್ಬಾರ್ದು, ಹೆಂತ ಬಾಳ ಕಾಡ್ತಾಳು. ಏನ ಆಶೀರ್ವಾದ ಮಾಡ್ಬೇಕಾ ನಿನಗ? ಒಳ್ಳೆ ಮಾಡ್ತಾನಲ್ಲ, ಒಳ್ಳೆ ಮಾಡ್ತಾನ ನೋಡ. 21 ದಿನ ನನ್ನ ಶಿಷ್ಯ ಆಗಿ ನೀ ಇಲ್ಲೇ ಇರ್ಬೇಕ. ಹಾ, ಫುಲ್ ತಪಸ್ ಮಾಡ್ಬೇಕು ನಾನು ಜೋಡಿ. ಆಗ ನೋಡ ನಿಂದು ಲಗ್ನ ಆಗ್ತೈತಿ, ನನ್ನ ಆಶೀರ್ವಾದನು ನಿನ್ನ ಮ್ಯಾಲ ಮೂಡ್ತೈತಿ. ನಿನ್ನ ರೆಡಿ ಮಾಡ್ಲೇ ಈಗ? ನನ್ನ ಶಿಷ್ಯ ಆಗಿರ್ಬೇಕ, ಬಂದು ಭಕ್ತರು ಮೇಂಟೈನ್ ಮಾಡ್ಬೇಕ. ಹಾ, ನಾ ಇರ್ತಾನಳ ಸುಮ್ಮನೆ ಅವ್ರು ತರುದು ಹಿಂಗ ಎಲ್ಲ. ಹಾ, ಇದನ್ನೆಲ್ಲ ನಿನ್ನ ಹತ್ತಿಗೆ ಇಟ್ಕೋಬೇಕ. ಹಾ, ದಕ್ಷಿಣ ಇರ್ತಾರಲ್ಲ, ನಿನ್ನ ಹತ್ತಿ ಇಟ್ಕೋಬೇಕ. ಅವ್ರ ಹೊರಗೆ ಹೋಗತ್ಲೆ ಇಲ್ಲಿ ನಾನು ಹುಡಿಯಾಗ ಹಾಕ್ಬೇಕು. ಹೇಳಿ ಹೇಳಿ, ನೀನ್ ಮದಿ ಮಾಡೋದಿಲ್ಲ ಹೇಳಿ. ತಪ್ಪಾತತಿ. ಹಾ, ಸುಮ್ಮನೆ ಹೇಳ್ದಂಗ ಅಟ್ಟ ಕೇಳದ್ ನೋಡು. ಅವ್ರು ಹೋಗಂತ್ಲೆ ದಕ್ಷಿಣ ನಾನು ಹುಡಿ ಹಾಕ್ಬೇಕ ತಂದ. ಹಾ, ಅದ್ರಾಗ ಇಬ್ರು ತಿನ್ನೋನಲ್ಲ. ಏ ಅದು ಬೇಡ, ಎಲ್ಲಾ ಭಕ್ತರು ಹೋಗಿರ್ತಾರಲ್ಲ ರಾತ್ರಿ 10ಕ್ಕ ಬಾರ್ ಬಂದ್ ಹೋಗೋ ಟೈಮ್ದಾಗ ಹೋಗಿ ನಾನು ಕ್ವಾಟ್ರ ನಿನಗೊಂದ್ ಯಾನ್ ನೀ ಕುಡಿತಿಲ್ಲ ಅದನ್ನ ತೊಂಬ. ಬೀರ ಹೊಲ ಕುರ್ಸಾಲ್ಯ ನೋಡಿ ನಾಳೆ ಮೊದಲ ದಕ್ಷಿಣ ಗೋಳೆಯಲ್ಲಿ ನೀನ್ ರೆಡಿ ಮಾಡ್ತಾನ ಬಾ. ಇಲ್ಲ ರೊಕ್ಕ ಇಟ್ಟೆ ದಿನಕ್ಕ ಕನೆಕ್ಷನ್ ಎಟ್ಟಾಗಿ ಬರ್ತೈತಿ, ಎಲ್ಲಿಂದ ಬರ್ತೈತು? ಈಗ ಕೂತ್ ಒಂದ್ ತಿಂಗಳಾತ ನಾ ಪರಿಚಯನ ಇಲ್ಲ. ಒಬ್ಬ ಹುಡುಗ ಬಂದಿದ್ ಮಾನ್ಯ, ಅವ್ ಹೇಳೇನಿ ಎಟ್ಟ ಧೂಳು ಎಬ್ಸಿರ್ತಾನ ಎಬ್ಸಿರ್ತಾನ, ಎಟ್ಟ ಬಂದಾಟ ಬರ್ತ ದಕ್ಷಿಣ. ಏನ್ ಇವತ್ 10 ರೂಪಾಯಿ ಬರ್ತೈತಿಲ್ಲತ್ತಿ? ಯೋಚನೆ ತಿಳಿತಿಲ್ಲ, ಎಲ್ಲಿ 10 ರೂಪಾಯಿ? ಚಾ ಕುಡ್ಲಾಕ 1 ರೂಪಾಯಿ ಬರಿ ದಪ್ಪ ಮೊದಲ್ ನೋಡುನು. ಹೂವ ಬೀರ್ ಬೇಕಾ? ನೋಡುನಪ್ಪ, ಬಂದ್ರೆ ಬರ್ರಿ ಶಿವನ, ನಿನ್ನೋಡೆ ನಾನ್ ಜೋರ್ ಕೂಡ್ಸ್ಕೊಡ್ಲಿ ಅವನ. ನೋಡುನು ರೊಕ್ಕ ಬಂದ ತಿಳಿ, ನನಗೊಂದ್ ನಿನಗೊಂದ್ ತರಕ್ಕೆ ಇಲ್ಲ. ಲಾಸ್ಟ್ ಒಂದ್ ಕಪ್ ಚಾರಿ ತರಕ್ಕೆ ನೋಡು, ಎಟ್ ಬಂದಾಟ ಬರ್ತವ. ಹಾ, ಚಾ ಚಾ ನೀರ್ ಕುಡ್ದು ಬದುಕುತ್ಯ ಮೆಟ್ಟ ನಾನು ಹೊಡಿಲೆ ತೆಗದ. ಚಪ್ಪಲ್ ಇಲ್ಲ ಅಂದ್ಯಾ? ಒಟ್ಟ ಇದ್ರ ಲಗಾಸವನ ಇದ್ದೇನ ನಿನ್ನ ನೋಡ ಮತ್ತ 10 ಗಂಟೆ ಬರ್ತಾನ ಮತ್ತ. ಹಾ, ತಪ್ಪಾದತ್ಯಾ? ಬಾ, ನೀನ್ ರೆಡಿ ಮಾಡ್ತಾನ ಬಾ ನೀ. ಒಟ್ಟ ಬಗ್ ಸುಂದರ್ಲೆ ಏನತ್ತ ನಾ ಈ ಮೂಕ್ ನಾಯಿ ಜೋಡಿ 4 ನಾಯಿ ಸತ್ತು ಒತ್ತ ಊದ್ ಬ್ಯಾಡದ್ರೆ ಸ್ವಾಮಿಗಳಾಗಿ ಸುಮ್ ಹಿಡಿದ್ರ ನಾ ರೆಡಿ ಮಾಡ್ತಾನೆ ಇಲ್ಲಿ. ಹಾ, ಹಂಗೆ ಅದೇ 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 ನಾನು ಅನ್ನೋದ್ನಿ. ಸುಮ್ಮ ಒಂದ್ 10 ರೂಪಾಯಿ ರೇ ಬರ್ತಾವ ನೋಡ್ತೀನಿ. ಒಟ್ಟ ಇದನ್ನ ಬಳಸ್ಕೋಬೇಡ, ಹಂಗೆ ಇರ್ಲಿ. ಎಲ್ಲಿ ವಾಟಿಯ ಹಂಗ ಹೇಳೋರು ಏ ಮರ ಏನ್ ಅಂಜಿಕೆ ಹಾಕ್ತಿಪ್ಪ ನೀ ಎಬ್ಸಿ ಮ್ಯಾಲ. ಹಾ, ಹಿಂಗ ಅದ್ ಯಾರಿಗೆ ಕಾಣಲಿಲ್ಲ. ಹಾ, ಇಲ್ಲ ನನಗ ಕಾಂಡ ಆತ್ಲ ನೋಡಿನ. ಯಾರೇ ಭಗತ್ರ ಬಂದ್ರ ಒಟ್ಟ ನಾನು ಎಬ್ಬಿಸ್ಬೇಕು ನೀ. ಹಾ, ಮತ್ತೆಲ್ಲ ಹೊಳ್ಳಿ ಹೋಗಂದೆ ಅವ್ರಿಗೆ. ಹಾ ಹಾ, ಚಾರ್ಜಕ್ ಬೇಕಿಲ್ಲ. ಹಾ, ನಾ ತಪ್ಪಾಕೊಂಡ್ರಲೇನ ಯಾರು ಬಂದ್ರೆ? ಏಯ್ ದಪ್ಪ ಅಂತಾರ ಇದನ್ನ ಇಲ್ಲೇ ಇಲ್ಲ. ಹಾ, ಮುಚ್ಚಿಟ್ಕೊಂಡು ಸ್ವಾಮಿ ಹೇಳ್ತಾರ, ಅವ್ರ ಬ್ರಾಟಿಂಗ್ ಹತ್ಲಾಕ್ಬೇಕಲ್ಲ. ಹಾ, ಅವ್ರು ಬೇಕಲ್ಲ, ನಮಸ್ಕಾರ ಮಾಡ್ತಾರಲ್ಲ. ಹಾ, ಲಾಡ್ಸಿ ಗಂಡ ಹೆಣ್ಮಕ್ಳಿಗೆ ನೀ ಇವತ್ತು ಹೆಚ್ಚಾವ, ಗಣಸರಿಗೆ ನಾ ನ್ಯಾಮ ಆಡಿದ.
ಬ್ಯಾಡ, ನಾನು ಆಶೀರ್ವಾದ ಬೇಕು ಬೇಡ ನಿನಗ?
ಅಯ್ಯೋ.
ನಿನಗ ಲಗ್ನ ಬೇಕು ಬೇಡ? ಹಾ, ಬೀರ್ ಬೇಕು ಬೇಡ? ನಾ ಹೇಳ್ದ ಅಷ್ಟ ಕೇಳು, ಇಲ್ಲಾಗ್ರಿ ಎದ್ದು ನಡೀನಿ. ಹಾ, ನಾನ ಎಲ್ಲ ಹೆಣ್ಮಕ್ಳಿಗೆ ಹಚ್ಚ ನಾನ. ಹಾ, ಹುಡುಗರು ಬೇಕಾದ್ರೆ ನೀವು ಹೊಡ್ಕೊ ಗಂಡ. ಮದ್ವಿನೂ ಇಲ್ಲ, ದಾರುನೂ ಇಲ್ಲ, ಆಶೀರ್ವಾದ ಇಲ್ಲ ನೋಡತ್ರ. ಹಾ, ಆಯ್ತು ನೋಡಿ, ಬರ್ತಾರ ಯಾರ್ರಿ ಅವ್ರ ಮುಂದೆ ನೀವು ಮಾಡ್ಬೇಡ, ಅವ್ರು ಮಾರ ಹೇಳ್ಬಾರ್ದು ನನಗ. ಅವ್ರು ಬರ್ತಾರಲ್ಲ ಅಬ್ಬ ಹಿಂಗ ಹೇಳತ್ತಾಳ. ಹಾ ನೋಡ.